ನಮಸ್ಕಾರ, welcome to Kavya's cooking channel. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಾಗೆ ಬೇಳೆಯನ್ನು ಸಪ್ರೇಟ್ ಏನು ನೆನೆಸ್ತೇನೆ ಯಾವ ರೀತಿ ಸುಲಭವಾಗಿ ಮಲ್ಲಿಗೆ ರೀತಿ ಸಾಫ್ಟ್ ಆಗಿರುವಂಥ ಇಡ್ಲಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಸಪ್ರೇಟಾಗಿ ಏನು ಇಡ್ಲಿ ಅಕ್ಕಿ, ಸೇಲಂ ಅಕ್ಕಿ ಅಂತೆಲ್ಲ ಹೇಳ್ತಾರಲ್ಲ, ಅದನ್ನೇನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಇಲ್ಲಿ ರೇಷನ್ ಅಕ್ಕಿ ಅಂತ ಸಿಗುತ್ತಲ್ಲ, ನಾರ್ಮಲ್ ದಪ್ಪಕ್ಕಿ, ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಸೊ ನೀವು ಸಹ ರೇಷನ್ ಅಕ್ಕಿನಲ್ಲೇ ಸೂಪರ್ ಆಗಿರುವಂಥ ಇಡ್ಲಿನ ಮಾಡ್ಬೋದು. ಮೊದಲಿಗೆ ಯಾವುದಾದ್ರೂ ಒಂದು ಬೌಲ್ ಅಥವಾ ಲೋಟದ ಅಳತೆ ತಗೊಳ್ಳಿ. ನಾನು ಈ ಲೋಟದ ಅಳತೆನಲ್ಲಿ 4 ಲೋಟ ಆಗುವಷ್ಟು ರೇಷನ್ ಅಕ್ಕಿನ ಹಾಕೋತಾ ಇದ್ದೀನಿ. ನೋಡಿ, ಸಣ್ಣ ಲೋಟ ಇದು. ನಾವಿರೋದೊಂದು 3 ಜನ, ಬೆಳಗ್ಗೆ ತಿಂಡಿ ಹಾಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಸೇರಿಸಿ ನಾನು ಮಾಡ್ತಾ ಇರೋದು. ಹಾಗಾಗಿ 4 ಲೋಟ ಇಷ್ಟು ಸಣ್ಣ ಲೋಟದಲ್ಲಿ ನನಗೆ ಸಾಕಾಗುತ್ತೆ. ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಇಡ್ಲಿ ಅಂದರೆ ಜಾಸ್ತಿ ಹಾಕೋಬೋದು. 4 ಲೋಟ ಅಕ್ಕಿಗೆ ನಾನಿಲ್ಲಿ 1 ಲೋಟ ಆಗುವಷ್ಟು ಉದ್ದಿನ ಬೇಳೆ ಸೇರಿಸ್ತಾ ಇದ್ದೀನಿ. ಉದ್ದಿನ ಕಾಳಿದ್ರೆ ಅದನ್ನಾದ್ರೂ ಸಹ ಹಾಕೋಬಹುದು, ಉದ್ದಿನ ಬೇಳೆ ಹಾಕೋತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆನೆ ಹಾಕೊಂಡು ನೆನೆಸ್ಕೊತಾ ಇದ್ದೀನಿ. ನೋಡಿ, ಎರಡನ್ನೂ ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದನ್ನ ನೀಟಾಗಿ ಒಂದು 3ರಿಂದ 4 ಸಲ ವಾಶ್ ಮಾಡಿಬಿಟ್ಟು ತೊಗೊಂಡು ಬರಬೇಕು. ಅದರಲ್ಲಿರುವಂಥ ಧೂಳಿನ ಅಂಶ ಎಲ್ಲ ಹೋಗೋವರೆಗೆ ಚೆನ್ನಾಗಿ ವಾಶ್ ಮಾಡಿಟ್ಕೊಳ್ಳಿ. ನೀವು ಅದು ಪೌಡರ್ ಅಂಶ ಎಲ್ಲ ಹೋಗೋವರೆಗೂ ನೀವು ಚೆನ್ನಾಗಿ ವಾಶ್ ಮಾಡಲಿಲ್ಲ ಅಂದರೆ ಇಡ್ಲಿ ಮಾತ್ರ ವೈಟ್ ಆಗಿ ಬರಲ್ಲ. ಇವಾಗ ಇದು ಮುಳುಗುವಷ್ಟು ನೀರನ್ನು ಹಾಕ್ಬಿಟ್ಟು ಸುಮಾರು ಒಂದು 6ರಿಂದ 7 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಬೇಕು. ಇವಾಗ ಇನ್ನೊಂದು ಬೌಲಿಗೆ ನಾನು ಸಬ್ಬಕ್ಕಿ ಸೇರಿಸ್ತಾ ಇದ್ದೀನಿ. ಯಾವ ಲೋಟದಲ್ಲಿ ನಾವು ಅಕ್ಕಿ ಹಾಗೆ ಬೇಳೆಯನ್ನು ಹಾಕಿದ್ವಲ್ಲ, ಅದೇ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ದಪ್ಪ ಸಬ್ಬಕ್ಕಿ, ಅಥವಾ ನೀವು ಸಣ್ಣ ಸಬ್ಬಕ್ಕಿ ಇದ್ರೆ ಮನೆಯಲ್ಲಿ ಸಣ್ಣ ಸಬ್ಬಕ್ಕಿನಾದ್ರೂ ಸಹ ಸೇರಿಸ್ಕೋಬಹುದು. ಸಾಬುದಾನ ಅಂತೆಲ್ಲ ಪಾಯಸಕ್ಕೆ ಯೂಸ್ ಮಾಡ್ತೀವಲ್ಲ, ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಅರ್ಧ ಲೋಟ ಸಬ್ಬಕ್ಕಿನೂ ಸಹ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಸಹ ನೀರನ್ನ ಹಾಕಿ ನೆನೆಸಿಡ್ತಾ ಇದ್ದೀನಿ. ಇವಾಗ ಇವೆರಡೂ ಸಬ್ಬಕ್ಕಿ ಹಾಗೆ ಅಕ್ಕಿ ಬೇಳೆ ಇವಿಷ್ಟನೂ ಒಂದು 6ರಿಂದ 7 ಗಂಟೆಗಳ ಕಾಲ ನೀಟಾಗಿ ನೆನೆಲಿಕ್ಕೆ ಬಿಡೋಣ. ನೋಡಿ, ಚೆನ್ನಾಗಿ ನೆಂದಿದೆ ಅಕ್ಕಿ ಹಾಗೆ ಬೇಳೆ, ಈ ಕಡೆ ಸಬ್ಬಕ್ಕಿ, ಇವೆರಡರದ್ದು ನೀರನ್ನು ಬಸ್ದು ಬಿಡೋಣ. ಇವಾಗ ನೀರನ್ನ ಬಸ್ದ್ಬಿಟ್ಟು ಈ ಅಕ್ಕಿ ಹಾಗೆ ಬೇಳೆ ಇರೋದಕ್ಕೇನೆ ಈ ಸಬ್ಬಕ್ಕಿನೂ ನೆಂದಿರೋ ಅಂಥದ್ದನ್ನ ಸೇರಿಸ್ತಾ ಇದ್ದೀನಿ. ಹಾಗೇನೆ ಇಡ್ಲಿ ಸಾಫ್ಟ್ ಆಗಿ ಬರ್ಲಿಕ್ಕೆ ನಾವು ಅವಲಕ್ಕಿ ಯೂಸ್ ಮಾಡ್ತೀವಲ್ವಾ, ಇಲ್ಲಿ ಅವಲಕ್ಕಿ ಬದಲಾಗಿ ನಾನು ಅನ್ನ ರೆಡಿ ಮಾಡಿ ಇಟ್ಕೊಂಡಿರೋ ಅನ್ನ ಅಥವಾ ಉಳ್ದಿರೋ ಅನ್ನ ಇದ್ರೆ ಅದನ್ನಾದ್ರೂ ಸಹ ಸೇರಿಸ್ಕೋಬಹುದು. ನಾವು ಯಾವ ಲೋಟದಲ್ಲಿ ಎಲ್ಲ ಮೆಷರ್ಮೆಂಟ್ ತಗೊಂಡಿರ್ತೀವಲ್ಲ, ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಅನ್ನ. ಇಡ್ಲಿ ತುಂಬಾ ಸಾಫ್ಟ್ ಆಗಿ ಬರ್ಲಿ ಅಂತ ನೀವು ಜಾಸ್ತಿ ಅನ್ನ ಅಥವಾ ಅವಲಕ್ಕಿ ಹಾಕ್ಬಿಡ್ತು ಅಂದ್ರೆ ಇಡ್ಲಿ ತುಂಬಾ ಒಂಥರ ಆ ತಟ್ಟೆಯಿಂದ ಎತ್ತಕ್ಕೆ ಆಗಲ್ಲ ಇಡ್ಲಿನ, ಅಷ್ಟು ಸಾಫ್ಟ್ ಆಗ್ಬಿಡುತ್ತೆ, ಪಿಚ್ಚ ಪಿಚ್ಚ ಅಂತ ಅನ್ನತ್ತೆ. ಆ ರೀತಿ ಎಲ್ಲ ಮಾಡ್ಕೋಬೇಡಿ. ನೋಡಿ, ಕರೆಕ್ಟಾಗಿ ಅಳತೆ ಇರ್ಲಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಸ್ವಲ್ಪ ಗಟ್ಟಿಯಾಗಿ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ನಾನಿಲ್ಲಿ ಮಿಕ್ಸರ್ ಜಾರ್ಗೆನೆ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಆ ಟೆಕ್ಸ್ಚರ್ ಗೊತ್ತಾಗ್ತಾ ಇದೆ ಅಲ್ವಾ ನಿಮ್ಗೆ, ರವೆ ರವೆ ತರ ಇದೆ ಇಲ್ಲಿ.
ಸೊ ಈ ರೀತಿ ಸ್ವಲ್ಪ ತರಿ ತರಿಯಾಗಿ ರವೆ ಥರ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಲೋಟ ಆಗೋಷ್ಟು ಮಾತ್ರ ನೀರನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೈನ ಸಹಾಯದಿಂದನೇ ಮಿಕ್ಸ್ ಮಾಡಿ, ಏಕೆಂದರೆ ಚಳಿಗಾಲ ಆಗಿರೋದ್ರಿಂದ ಹುದುಗ್ ಬರೋದು ಸ್ವಲ್ಪ ಕಡಿಮೆನೆ. ಹಾಗಾಗಿ ಕೈ ಯೂಸ್ ಮಾಡಿದ್ರೆ ಆ ಕೈ ಶಾಖದಿಂದ ಸ್ವಲ್ಪ ಹುದುಗ್ ಬರುತ್ತೆ, ಹುಳಿ ಅಂಶ ಬಂದಿರುತ್ತೆ. ಹಾಗಾಗಿ ಕೈನ ಸಹಾಯದಿಂದನೇ ನಾನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ತೆಳು ಮಾಡ್ಕೋಬಾರ್ದು ಹಿಟ್ಟು. ಇಡ್ಲಿಗೆ ಯಾವತ್ತೂ ಸ್ವಲ್ಪ ಗಟ್ಟಿ ಇರಬೇಕು. ದೋಸೆ ಹಿಟ್ಟಿಗಿಂತನೂ ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಹಿಟ್ಟನ್ನ ಮುಚ್ಚಳ ಮುಚ್ಚಿಬಿಟ್ಟು ಸುಮಾರು ಒಂದು 10ರಿಂದ 12 ಗಂಟೆಗಳ ಕಾಲ ಅಥವಾ ಇಡೀ ರಾತ್ರಿ ಹುದುಗ್ ಬರಲಿಕ್ಕೆ ಬಿಡಬೇಕು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಓಪನ್ ಮಾಡ್ತಾ ಇದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಇಲ್ಲಿ ಹಿಟ್ಟು ಸ್ವಲ್ಪ ಉಬ್ಬಿ ಬಂದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸೋಡಾನ ಸಹ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿದ್ದೀನಿ. ಹಾಗೆ ನಾನು ಹೇಳಿದ್ನಲ್ಲ ಸೋಡಾ ಹಾಕ್ತಾ ಇದ್ದೀನಿ ಅಂತ. ನೋಡಿ, ಒಂದೇ ಒಂದು ಪಿಂಚ್ ಆಗುವಷ್ಟು ಸೋಡಾ ಹಾಕಿ ಅದ್ರ ಮೇಲೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮೊದಲಿಗೆ ಸೋಡಾನ ಕರಗಿಸ್ಕೊಂಡು ಆ ನಂತರ ಈ ಸೋಡಾ ಮಿಕ್ಸ್ಚರ್ ನೀರನ್ನ ಹಾಕಬೇಕು. ಸೋಡಾನ ಹಾಗೆ ಹಿಟ್ಟಿನ ಮೇಲೆ ಹೀಗೆ ಉದುರಿಸ್ಬಿಟ್ರೆ ಇಡ್ಲಿ ಎಲ್ಲ ಒಮ್ಮೊಮ್ಮೆ ಯೆಲ್ಲೋ ಕಲರ್ ಬಂದ್ಬಿಡುತ್ತೆ, ಮೇಲೆಲ್ಲ ವೈಟ್ ವೈಟ್ ಇಡ್ಲಿ ಮೇಲೆ ಯೆಲ್ಲೋ ಯೆಲ್ಲೋ ಡಾಟ್ ಡಾಟ್ ತರ ಬಂದ್ಬಿಡುತ್ತೆ. ಹಾಗಾಗಿ ಆ ರೀತಿ ಬರಬಾರ್ದು ಅಂದ್ರೆ ನೀವು ಸೋಡಾನ ನೀಟಾಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕಬೇಕು. ನೋಡಿ, ಇಷ್ಟು ಹದ ಇದ್ರೆ ಕರೆಕ್ಟಾಗಿರುತ್ತೆ. ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನನ್ನಾದ್ರೂ ಹಾಕ್ಬಿಟ್ಟು ಗ್ರೀಸ್ ಮಾಡಿಬಿಟ್ಟು ಒಂದು ಅರ್ಧ ಅರ್ಧ ಮುಕ್ಕಾಲ್ ಮುಕ್ಕಾಲ್ ಸೌಟ್ ಆಗುವಷ್ಟು ಇಡ್ಲಿ ಪ್ಲೇಟ್ಸ್ಗೆ ಹಿಟ್ಟುಗಳನ್ನ ಹಾಕಿ ತುಂಬಿಟ್ಕೋಬೇಕು. ಈ ಇಡ್ಲಿಗಳು ಉಬ್ಕೊಂಡು ಬರ್ತವೆ, ಯಾಕೆಂದ್ರೆ ನಾವು ಸೋಡಾ ಹಾಕಿರ್ತೀವಲ್ವ. ಹಿಟ್ಟೇನಾದ್ರೂ ಚೆನ್ನಾಗಿ ಹುದುಗ್ ಬಂದಿದ್ರೆ ಸೋಡಾ ಹಾಕೋ ಅವಶ್ಯಕತೆನೇ ಇರೋದಿಲ್ಲ. ಇಲ್ಲಿ ನೀವು ನೋಡಿದ್ರಿ ಅಲ್ವಾ, ಹಿಟ್ಟು ಸ್ವಲ್ಪ ಹುದುಗ್ ಬಂದಿರ್ಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸೋಡಾ ಹಾಕಿದ್ದೆ. ಇವಾಗ ಇದನ್ನ ಒಂದು 15ರಿಂದ 20 ನಿಮಿಷ ಹೈ ಫ್ಲೇಮ್ನಲ್ಲಿ ಸ್ಟೀಮ್ ಮಾಡ್ಕೋಬೇಕು. ಈಗ ನೋಡಿ, ಇಲ್ಲಿ ಸ್ಟೀಮ್ ಮಾಡಿದ್ದೀನಿ. ನಾನು ಮೊದಲೇ ಹೇಳಿದ್ದೆ ಅಲ್ವಾ ಉಬ್ಬಿ ಬರುತ್ತೆ ಅಂತ. ನೋಡಿ ಯಾವ ರೀತಿ ಮೇಲ್ಗಡೆ ಉಬ್ಕೊಂಡು ಬಂದಿದೆ ಅಂತ. ಸ್ವಲ್ಪ ಕೈನ ತೇವ ಮಾಡ್ಕೊಂಡು ಮುಟ್ಟಿ ನೋಡಿ, ಕೈಗೆ ಏನು ಇಡ್ಲಿ ಅಂಟಲಿಲ್ಲ ಅಂದ್ರೆ ಇಡ್ಲಿ ಬೆಂದಿದೆ ಅಂತ. ಇಡ್ಲಿ ಪ್ಲೇಟ್ಸ್ನೆಲ್ಲ ತೆಗೆದ್ಬಿಟ್ಟು ಒಂದ್ 2 ನಿಮಿಷ ಹಾಗೇನೆ ಆರ್ಲಿಕ್ಕೆ ಬಿಡಿ. ಆರದ ನಂತರ ಒಂದ್ 2 ನಿಮಿಷ ಆದ ನಂತರ ಒಂದ್ ಸ್ಪೂನಿನ ಸಹಾಯದಿಂದ ಇಡ್ಲಿಗಳನ್ನ ನೋಡಿ ಈ ರೀತಿ ನೀಟಾಗಿ ಪ್ಲೇಟ್ಸ್ ಇಂದ ತಗೋಬಹುದು. ಪ್ಲೇಟ್ಸ್ಗೂ ಅಷ್ಟೇನೆ ನೋಡಿ, ಎಲ್ಲೂ ಇಡ್ಲಿ ಅಂಟ್ಕೊಂಡಿಲ್ಲ, ನೀಟಾಗಿ ಬಂದಿದೆ ಇಡ್ಲಿ. ಹಾಗೆ ಸಾಫ್ಟ್ ಆಗಿ ನೀರ್ ನೀರ್ ತರ ಪಿಚ ಪಿಚ ಅಂತ ಅನ್ನತ್ತಲ್ಲ ಇಡ್ಲಿಗಳು, ಆ ರೀತಿನೂ ಆಗಿಲ್ಲ. ನೋಡ್ತಾ ಇದ್ದೀರಲ್ವಾ, ಸೂಪರ್ ಆಗಿದೆ ಇಡ್ಲಿ. ಹಾಗೆ ಆ ಕಲರ್ ನೋಡ್ಬೋದು ನೀವು, ಎಷ್ಟು ವೈಟ್ ಆಗಿ ಸಖತ್ತಾಗಿ ಬಂದಿದೆ ಅಂತ. ಇಡ್ಲಿ ಜೊತೆಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಕುಂಭಕೋಣಂ, ತಮಿಳ್ನಾಡು ಸ್ಪೆಷಲ್ ಕುಂಭಕೋಣಂ ಖಾರ ಮಾಡಿದ್ದೀನಿ. ಇಡ್ಲಿಗಂತೂ ಸಾಂಬಾರ್ ಚಟ್ನಿ ಬಿಟ್ರೆ ಇದು ಸೂಪರ್ ಆಗುತ್ತೆ ಕಾಂಬಿನೇಷನ್. ಒಮ್ಮೆ ಟ್ರೈ ಮಾಡಿ ನೋಡಿ. ಅದ್ರ ರೆಸಿಪಿ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಬೇಕು ಅಂದ್ರೆ ನೋಡ್ಕೊಂಡು ಟ್ರೈ ಮಾಡಿ. ಸೊ ನೋಡಿದ್ರಿ ಅಲ್ವಾ ಸಾಫ್ಟ್ ಆಗಿರೋಂಥ ಇಡ್ಲಿಗಳನ್ನ ಯಾವ ರೀತಿ ಮಾಡ್ಬೋದು ಅಂತ. ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಹೆಚ್ಚಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೀಲೇಬೇಡಿ. Thank you so much for watching.